Praise the Lord. ಎಲ್ಲರಿಗೂ. ಎಲ್ಲರೂ ಒಂದು ನಿಮಿಷ ಕಣ್ಗಳು ಮುಚ್ಚಿಕೊಂಡು ವಾಕ್ಯದ ಭಾಗಕ್ಕೆ ಹೋಗೋ ಮುಂಚೆ ಪ್ರೇಯರ್ ಮಾಡ್ಕೊಳ್ಳೋಣ. ಸ್ತೋತ್ರ ಸ್ವಾಮಿ ಕರ್ತನೆ, ಅಪ್ಪ ಈ ಸಮಯನ ಕರ್ತನೆ ನಮಗಾಗಿ ದಯಪಾಲಿಸಿಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಅಪ್ಪ ಸ್ವಾಮಿ ಕರ್ತನೆ, ಈ ದಿನವನ್ನು ಕಾಣುವಂತೆ ಕೃಪೆನ ನೀಡಿ ಸ್ವಾಮಿ ಕರ್ತನೆ. ನಿನ್ನ ವಾಕ್ಯನ ಕೇಳುವಂತೆ ಧ್ಯಾನಿಸುವಂತೆ ಕರ್ತನೆ ಒಂದು ಕೃಪೆನ ನೀಡಿದೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಎಷ್ಟೋ ಜನ ಸ್ವಾಮಿ ಅಪ್ಪ ಈ ದಿನವನ್ನು ಕಾಣದೆ ಮಣ್ಣಾಗಿದ್ದಾರೆ ಸ್ವಾಮಿ, ಆದರೆ ನಮ್ಮನ್ನು ನೀನು ಉಳಿಸಿದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಯಾರ್ಯಾರು ಸ್ವಾಮಿ ಕರ್ತನೆ ಈ ಒಂದು ವಾಕ್ಯನ ಕೇಳುತ್ತಾರೋ ಸ್ವಾಮಿ, ಅವ್ರ ಕಿವಿಗಳು ತೆರೆಯಲ್ಪಡಲಿ ಕರ್ತನೆ. ಅಪ್ಪ ಸ್ವಾಮಿ, ನೀನು ಅವ್ರ ಜೊತೆ ಏನು ಮಾತಾಡಬೇಕು ಅಂತ ಬಯಸ್ತಾ ಇದೆಯೋ, ನೀನು ವಾಕ್ಯದ ಮೂಲಕ ಅವ್ರ ಜೊತೆ ಏನು ತಿಳಿಸ್ಬೇಕು ಅಂತ ಬಯಸ್ತಾ ಇದೆಯೋ, ವಾಕ್ಯದ ಮೂಲಕ ನೀನು ಅವ್ರ ಜೊತೆ ಮಾತಾಡು ಅಪ್ಪ ಕರ್ತನೆ. ಈ ಒಂದು ಚಿಕ್ಕ ಪ್ರಾರ್ಥನೆ ಕರದಲ್ಲಿ ಒಪ್ಪಿಸಿಕೊಡ್ತೀನಿ, ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನನ್ನ ತಂದೆ, ಆಮೇನ್. ಯೆಶಾಯ 41:13. ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ಇಲ್ಲಿ ದೇವರ ವಾಕ್ಯದಲ್ಲಿ ಭಯಪಡಬೇಡ, ನಾನೇ ನಿನಗೆ ಸಹಾಯ ಮಾಡುತ್ತೇನೆ. ಇವತ್ತು ಅನೇಕರು ಏನೋ ಒಂದು ಸಹಾಯಕ್ಕಾಗಿ, ಏನೋ ಒಂದು ನಿರೀಕ್ಷೆಗಾಗಿ ಕಾಯ್ತಾ ಇದ್ದೀರಿ, ಒಬ್ಬರ ಮೇಲೆ ನಿರೀಕ್ಷೆ ಇಟ್ಟು. ಆದರೆ ನಾವು ದೇವ್ರ ಮೇಲೆ ನಿರೀಕ್ಷೆ ಇಟ್ಟು ಕಾಯುವುದಾದರೆ ದೇವ್ರು ನಮಗೆ ಸಹಾಯ ಮಾಡ್ತಾನೆ. ಇವತ್ತು ನಿಮ್ಮನ್ನ ನೋಡಿ ದೇವ್ರು ಹೇಳ್ತಾ ಇದ್ದಾರೆ, ಭಯ ಪಡಬೇಡ, ನಾನು ನಿನಗೆ ಸಹಾಯ ಮಾಡ್ತೀನಿ. ಮನುಷ್ಯರ ಮೇಲೆ ನಂಬಿಕೆನ ಇಟ್ಟು ಸಹಾಯ ಮಾಡ್ತಾರೆ ಮಾಡ್ತಾರೆ ಅಂದ್ಬಿಟ್ಟು ಸೋತೋಗಿ ಕೂತಿದ್ಯಾ, ಭಯ ಪಡಬೇಡ, ನಾನು ನಿನಗೆ ಏನು ಮಾಡ್ತೀನಿ, ಸಹಾಯ ಮಾಡ್ತೀನಿ ಎಂದು ನಿನಗೆ ಹೇಳುವ ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈ ಹಿಡಿಯುತ್ತೇನಲ್ಲ. ದೇವರು ಹೇಳ್ತಾ ಇದ್ದಾರೆ, ಭಯ ಪಡಬೇಡ, ನಾನು ನಿಂಗೆ ಸಹಾಯ ಮಾಡ್ತೀನಿ, ನಿನ್ನ ಕೈ ಹಿಡಿದು ನಾನು ನಡೆಸ್ಕೊಡ್ತೀನಿ. ನಿನ್ನ ದೇವರಾದ ಯೆಹೋವನು ನಾನು ನಿನಗೆ ಹೇಳ್ತಾ ಇದ್ದೀನಿ, ನಿನ್ನ ಕೈ ಹಿಡಿದು ನಾನು ಏನು ಮಾಡ್ತೀನಿ, ನಡೆಸ್ಕೊಡ್ತೀನಿ. ನೀನು ಯಾವುದೋ ಒಂದು ವಿಷಯಕ್ಕಾಗಿ ಕುಗ್ಗಿ ಹೋಗಿದ್ಯಾ, ನೀನೇನೋ ಒಂದು ವಿಷಯಕ್ಕಾಗಿ ಮನುಷ್ಯರ ಮೇಲೆ ಚಿಂತೆನ ಇಟ್ಟು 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 ಸೋತೋಗಿದ್ಯಾ, ಇವತ್ತು ನಾನೇನು ಮಾಡ್ತಾ ಇದ್ದೀನಿ, ನಿನ್ನ ದೇವರಾದ ಯೆಹೋವನೆಂಬ ನಾನೇ ನಿನ್ನ ಕೈನ ಹಿಡಿತಾ ಇದ್ದೀನಿ. ಹಾಗೆ ನಾವು ಮತ್ತೆ ಇನ್ನೊಂದು ವಾಕ್ಯನ ನೋಡ್ಕೊಳ್ಳೋ ಹತ್ರ ಯೆಶಾಯ 54:4, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು.
ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ. ಇಲ್ಲಿ ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ. ನಾವು ಯಾವುದೋ ಒಂದು ವಿಷಯಕ್ಕಾಗಿ ಹೆದರ್ತಾ ಇದ್ದೀರಿ. ನಾನು ಕೆಲಸದ ಪ್ಲೇಸಲ್ಲಾಗಲಿ, ಇಲ್ಲ ಓದೋ ವಿಷಯದಲ್ಲಾಗಲಿ, ಇಲ್ಲ ಏನೋ ಒಂದು ವಿಷಯದಲ್ಲಿ ನನಗೆ ಹೋದರೆ ನಂಗೆ ಅವಮಾನವಾಗ್ಬಿಡುತ್ತಾ ಅಂತ ನಾವು ಭಯ ಪಡ್ತಾ ಇದ್ದೀರಿ, ಹೆದರ್ತಾ ಇದ್ದೀರಿ. ಆದರೆ ದೇವ್ರ ವಾಕ್ಯ ಹೇಳ್ತಾ ಇದೆ, ಹೆದರಬೇಡ, ನಿನಗೆ ಅವಮಾನವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗೆ ಆಶಾಭಂಗವಾಗದು. ಏನಂತೆ, ಭಯ ಪಡಬೇಡ, ನಿನಗೆ ಅವಮಾನ ಆಗಲ್ಲ. ನೀನು ಏನಕ್ಕೋ ಕುಗ್ಗಿ ಹೋಗಿದ್ಯಾ, ಈ ಜಾಬಲ್ಲಿ ನಿನ್ಗೆ ಪ್ರಮೋಷನ್ ಸಿಗ್ತಾ ಇಲ್ಲ ಅಂತ ಕುಗ್ಗಿ ಹೋಗಿದ್ಯಾ, ಇಲ್ಲ ನಿನ್ನ ಕೆಲಸದಿಂದ ತೆಗ್ದಾಕ್ತೀನಿ ಅಂತ ಒಂದು ಸಿಚುವೇಶನಲ್ಲಿ ನೀವಿರ್ಬೋದು, ಇಲ್ಲ ಸ್ಟಡಿ ವಿಷಯದಲ್ಲಿ ಓದೋಕ್ಕಾಗ್ತಾ ಇಲ್ವೇ ಅಂತ ಕಣ್ಣೀರಲ್ಲಿರ್ಬೋದು. ಆದರೆ ದೇವ್ರು ಹೇಳ್ತಾ ಇದ್ದಾರೆ, ದೇವ್ರ ವಾಕ್ಯದ ಮೂಲಕ ದೇವ್ರು ತಿಳಿಸ್ಕೊಡ್ತಾ ಇದ್ದಾರೆ, ಹೆದರಬೇಡ, ನಿನ್ಗೆ ಅವಮಾನವಾಗೋದಿಲ್ಲ, ಯಾಕಂದರೆ ನಾನು ನಿನ್ನ ಕೈ ಹಿಡ್ದಿದ್ದೀನಿ. ಯೆಹೋವ ಎಂಬ ನಾನೇ ದೇವರಾದ ನಾನೇ ನಿನ್ನ ಸಂಗಡ ಹಿಡ್ದಿದ್ದೀನಿ. ನಿನ್ನ ಕೈ ಹಿಡ್ದಾತನು ಯಾರು? ಯೇಸು ಸ್ವಾಮಿ. ಹೆದರಬೇಡ. ನೀನು ಯಾವ ವಿಷಯದಲ್ಲಿ ಇವತ್ತು ಕುಗ್ಗಿ ಹೋಗಿದ್ಯೋ, ಯಾವ ವಿಷಯದಲ್ಲಿ ನಿನಗೆ ಆಶಾಭಂಗವಾಗುತ್ತೆ ಅಂತ ನೀನು ಭಯ ಪಡ್ತಾ ಇದೆಯೋ, ನೀನು ಯಾವ ವಿಷಯದಲ್ಲಿ ನೀನು ಸೋತೋಗಿದ್ಯೋ, ಅದೇ ವಿಷಯದಲ್ಲಿ ನಾನು ಏನು ಮಾಡ್ತೀನಿ, ನಿನ್ನ ನಾಚಿಕೆ ಪಡೋಕ್ಕೆ ಬಿಡಲ್ಲ. ಅದೇ ವಿಷಯದಲ್ಲಿ ನಾನು ಏನು ಮಾಡ್ತೀನಿ, ನಿನಗೆ ಜಯನ ಕೊಡ್ತೀನಿ ಅಂತ ದೇವ್ರು ಹೇಳಿ ನಮ್ಮನ್ನ ಬಲಪಡಿಸ್ತಾ ಇದ್ದಾರೆ ಆ ಥರ ವಾಕ್ಯದ ಮೂಲಕ. ಎಷ್ಟೋ ಸಾರಿ ನಾವು ಅನೇಕರ ಜನ ಬಂದ್ಬಿಟ್ಟು ನಮ್ಮನ್ನ ಹಿಂಸಿಸಿರ್ಬೋದು, ಇಲ್ಲ ನಿನ್ಗೆ ಓದಕ್ಕೆ ಬರಲ್ಲ ಅಂತ ನಮ್ಮನ್ನ ಗೇಲಿ ಮಾಡಿರ್ಬೋದು, ಇಲ್ಲ ನಾವೊಂದು ಬಡವರಾಗಿರುವಾಗಲೂ ನಾವು ಹಾಕೋಣ ಬಟ್ಟೆ, ಇಲ್ಲ ನಡ್ಕೊಳ ಹೋಗುವಂಥ ದಾರಿ, ಅದನ್ನೆಲ್ಲ ನೋಡಿ ಏನು ಮಾಡ್ತಾ ಇರ್ತಾರೆ, ಗೇಲಿ ಮಾಡ್ತಾ ಇರ್ಬೋದು. ಇವ್ನು ನೋಡಿ ಹೆಂಗಿದ್ದಾನೆ, ಇವ್ರ ಮನೆ ನೋಡಿ ಹೆಂಗಿದೆ ಅಂತ ಅನೇಕ ರೀತಿಯಲ್ಲಿ ಅನೇಕ ಜನರುಗಳು ಮಾತಾಡ್ಬೋದು. ಆದರೆ ದೇವ್ರು ಹೇಳ್ತಾ ಇದ್ದಾರೆ, ಅಂಥವ್ರ ಮುಂದೆ ನಾನು ಏನು ಮಾಡ್ತೀನಿ, ನಿನ್ನ ಉನ್ನತ ಸ್ಥಿತಿಗೆ ಕರ್ಕೊಂಬರ್ತೀನಿ. ಅಂಥವ್ರ ಮುಂದೆ ನಾನು ಏನು ಮಾಡ್ತೀನಿ, ನಿನ್ನ ನಾಚಿಕೆ ಪಡೋಕ್ಕೆ ಬಿಡಲ್ಲ, ಅವಮಾನ ಆಗಕ್ಕೆ ಬಿಡಲ್ಲ, ನಾಶಭಂಗ ಆಗಕ್ಕೆ ನಾನು ಬಿಡಲ್ಲ. ಇವತ್ತು ನೀನು ಹೆದರಬೇಡ. ನೀನು ಏನೇ ಒಂದು ಸೋತೋಗಿ ಯಾವುದೇ ಒಂದು ವಿಷಯದಲ್ಲಿ ಕಣ್ಣೀರು ಹಾಕ್ತಾ ಇರ್ಬೋದು, ಏನೋ ಒಂದು ವಿಷಯ ಅಪ್ಪ ಅಮ್ಮನೇ ನಿನ್ನ ತೊರೆದು ಬಿಟ್ಟಿರ್ಬೋದು, ಬಂಧುಗಳು ಮಿತ್ರಗಳು ನಿನ್ನ ದ್ವೇಷಿಸ್ತಾ ಇರ್ಬೋದು, ಆದರೆ ನಾನು ನಿನ್ನ ಕೈ ಹಿಡ್ದಿದ್ದೀನಿ, ನಾನು ನಿನಗೆ ಸಹಾಯ ಮಾಡ್ತೀನಿ. ಅವ್ರ ಮುಂದೆ ನಿನಗೆ ನಾಚಿಕೆ ಪಡೋಕ್ಕೆ ನಾನು ಬಿಡಲ್ಲ. ಕರ್ತನಾದ ದೇವನಾದ ನಾನು ನಿನಗೆ ಹೇಳ್ತಾ ಇದ್ದೀನಿ, ನಾನು ನಿನ್ನ ಸಹಾಯಕನು. ಏನಕ್ಕೆ ಭಯ ಪಡ್ತೀಯ ಮಗನೇ ಮಗಳೇ? ಇವತ್ತು ಯೆಹೋವಾದ ದೇವರು ನಮ್ಮ ಜೊತೆ ಇದ್ದಾನೆ. ನಾವು ಯಾವತ್ತೂ ಭಯ ಪಡಬಾರ್ದು. ಎಷ್ಟೇ ಜನ ಬಂದು ನಮ್ಮನ್ನ ವೈರಿಗಳು ಮುತ್ತಿಕೊಂಡ್ರು ನಾವೇನು ಮಾಡಬೇಕು? ಧೈರ್ಯದಿಂದ ಯೇಸು ಸ್ವಾಮಿನ ದೃಷ್ಟಿಸಿ ದೇವರಿಗೆ ಸ್ತೋತ್ರ ಹೇಳಬೇಕು. ಯಾಕಂದ್ರೆ ನಮ್ಮ ಜೊತೆ ಇರೋ ಆತನು ಯಾರು? ನಮಗೆ ಸಹಾಯ ಮಾಡುವಾತನು ಯಾರು? ನಮ್ಮನ್ನ ಹೆಸರು ಹಿಡಿದು ಕರೆದಾತನು ಯಾರು? ಈ ಕೈಗಳನ್ನ ಹಿಡಿದಾತನು ಯಾರು? ಯೇಸು ಸ್ವಾಮಿ. ಆತ ನಮ್ಮ ಜೊತೆ ಇದ್ದಾನೆ. ಇಷ್ಟು ದಿನ ಏನೋ ಒಂದು ವಿಷಯದಲ್ಲಿ ಕಣ್ಣೀರಾಗ್ತಾ ಇದ್ದೀರಾ, ಇಷ್ಟು ದಿನ ಈ ಸಂಕಟಕ್ಕೆ ಕೊನೆನೇ ಇಲ್ವಾ ಅಂತ ಕಣ್ಣೀರಾಗ್ತಾ ಇರ್ಬೋದು. ಒಂದು ಅನಾರೋಗ್ಯದ ಸಮಸ್ಯೆ ಆಗಿರಲಿ, ಇಲ್ಲ ಏನೋ ಒಂದು ಐಶ್ವರ್ಯ ಆಗಿರಲಿ, ಇಲ್ಲ ಓದೋ ವಿಷಯದಲ್ಲಾಗಿರಲಿ, ಇಲ್ಲ ಆತ್ಮಿಕ ಜೀವಿತದಲ್ಲಾಗಿರಲಿ, ಇಲ್ಲ ಯೇಸು ಸ್ವಾಮಿ ಜೊತೆ ಹತ್ರ ಆಗಕ್ಕೆ ನೀವು ಪ್ರಯತ್ನ ಪಡ್ತಾ ಇರ್ಬೋದಾಗ್ಲಿ, ಯಾವುದೇ ವಿಷಯದಲ್ಲಾಗಲಿ ಇವತ್ತು ನೀವು ಹೆದರಬೇಡ್ರಿ. ಯೇಸು ಸ್ವಾಮಿ ನಿಮ್ಮನ್ನ ಮುಂದೆ ನಡೆಸ್ಕೊಡ್ತಾರೆ. ದೇವ್ರು ನಿಮ್ಮನ್ನ ಜೊತೆ ಆಗಿದ್ದು ಆತ ನಿಮ್ಮನ್ನ ನಡೆಸ್ಕೊಡ್ತಾನೆ. ಎಲ್ಲರೂ ಒಂದು ನಿಮಿಷ ಕಣ್ಗಳನ್ನ ಮುಚ್ಚಿಕೊಂಡು ಪ್ರೇಯರ್ ಮಾಡೋಣ. ಇವತ್ತು ನಾವು ಒಪ್ಪಿಸ್ಕೊಡೋಣ. ನಮ್ಮಲ್ಲಿ ಏನೊಂದು ಬಾಧೆ ಇತ್ತು ಅದನ್ನ ಒಪ್ಪಿಸ್ಕೊಟ್ಟು ಏನು ಮಾಡೋಣ, ದೇವ್ರ ಹತ್ರ ಕೇಳ್ಕೊಳ್ಳೋಣ. ದೇವ್ರ ವಾಕ್ಯದ ಮೂಲಕ ಹೇಳ್ತಾ ಇದ್ದಾನಲ್ಲ, ಭಯ ಪಡಬೇಡ, ನಾನು ನಿನಗೆ ಸಹಾಯ ಮಾಡ್ತೀನಿ, ನಿನಗೆ ಆಶಾಭಂಗವಾಗೋದಿಲ್ಲ, ನಾಚಿಕೆ ಪಡೋದಕ್ಕೆ ನಾನು ಬಿಡಲ್ಲ, ನೀ ಎಲ್ಲರ ಮುಂದೆ ನಿನ್ನ ತಲೆಗಳನ್ನ ಎತ್ತಿಸ್ತೀನಿ ಅಂತ ದೇವ್ರು ಹೇಳ್ತಾ ಇದ್ದಾನೆ ತಾನೆ. ನಮ್ಮಲ್ಲಿ ಏನು ದುಃಖ ಇದೆ, ಯಾವ ವಿಷಯಕ್ಕಾಗಿ ನಾವು ದುಃಖಿಸ್ತಾ ಇದ್ದೀರಿ, ನಾವೇನಕ್ಕಾಗಿ ಚಿಂತಿಸ್ತಾ ಇದ್ದೀರಿ, ಏನಕ್ಕಾಗಿ ಪ್ರತಿದಿನ ನೈಟ್ ಮಲಗುವಾಗ ಹಾಸಿಗೆ ಮೇಲೆ ಕಣ್ಣೀರು ಹಾಕ್ತಾ ಇದ್ದೀರಿ, ಎಲ್ಲನೂ ದೇವ್ರು ನೋಡ್ತಾ ಇದ್ದಾನೆ. ಆ ಕಣ್ಣೀರನ್ನ ವ್ಯರ್ಥವಾಗಿ ಹಾಕೋದಕ್ಕಿಂತ ದೇವ್ರ ಪಾದ ಮುಂದೆ ಹಾಕೋಣ ಕಣ್ಣೀರನ್ನ. ಆತ ಕಣ್ಣೀರಿಗೆ ಬದಲು ಕೊಡ್ತಾನೆ, ತಕ್ಕ ಸಮಯದಲ್ಲಿ ನಮ್ಮನ್ನ ಮೇಲೆತ್ತುತ್ತಾನೆ. ಆ ನಂಬಿಕೆಯಿಂದ ಇವತ್ತು ನಾವು ಕಣ್ಮುಚ್ಚಿ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಳ್ಳೋಣ. ಎಲ್ಲರೂ ಕಣ್ಮುಚ್ಚಿ ಒಂದು ನಿಮಿಷ ಪ್ರೇಯರ್ ಮಾಡ್ಕೊಳ್ಳೋಣ. ಸ್ತೋತ್ರ ಸ್ವಾಮಿ ಕರ್ತನೆ. ಅಪ್ಪ, ಈ ವಿಡಿಯೋ ನೋಡ್ತಿರೋಂತಹ ಅನೇಕರು ಸ್ವಾಮಿ ಕರ್ತನೆ, ಒಂದು ಸಮಸ್ಯೆಲೋ, ಇಲ್ಲ ಒಂದು ಗೋಳಾಟದಲ್ಲೋ, ಇಲ್ಲ ಒಂದು ಸಂಕಷ್ಟದಲ್ಲೋ, ಇಲ್ಲ ಅನಾರೋಗ್ಯದ ಸಮಸ್ಯೆದಲ್ಲೋ, ಇಲ್ಲ ಸಾಲದಲ್ಲೋ, ಇಲ್ಲ ಕರ್ತನ ಏನೋ ಒಂದು ವಿಷಯ, ಅವ್ರ ಪರ್ಸ್ನಲ್ ವಿಷಯಕ್ಕಾಗ್ಲಿ ಏನೋ ಒಂದು ವಿಷಯಕ್ಕಾಗಿ ಕುಗ್ಗಿ ಹೋಗಿರ್ಬೋದು ದೇವರೇ. ಅಪ್ಪ, ಮನುಷ್ಯರ ಕೈನ ಎದುರು ನೋಡಿ ನೋಡಿ ಸೋತೋಗಿರ್ಬೋದು ಸ್ವಾಮಿ. ಮನುಷ್ಯನಿಗೆ ಸಹಾಯ ಮಾಡ್ತಾರೆ ಅಂತ ಹೇಳಿ ಹೇಳಿ ದುಃಖದಲ್ಲಿ ಸ್ವಾಮಿ ಎದುರು ನೋಡಿ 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 ಒಂಟಿತನ ಆಗಿತ್ತು, ಹಾಸಿಗೆ ಮೇಲೆ ಕಣ್ಣೀರಾಗ್ತಾ ಇರ್ಬೋದು ಕರ್ತನೆ. ಜೀವನನ ಹೇಗ್ ಕಳಿತೀನೋ ಅಂತ ಭಯದಲ್ಲಿರ್ಬೋದು ಸ್ವಾಮಿ. ಆದ್ರೆ ನಿನ್ ವಾಕ್ಯದ ಮೂಲಕ ಅವ್ರ ಜೊತೆ ನೀನ್ ಮಾತಾಡಿದ್ಯಾ, ಭಯ ಪಡಬೇಡ, ಹೆದರಬೇಡ, ನಿನಗೆ ಆಶಾಭಂಗವಾಗುವುದಿಲ್ಲ, ನಾಚಿಕೆ ಪಡದಿರು, ನಿನಗ್ ನಾನ್ ಜಯ ಕೊಡ್ತೀನಿ ಅಂತ ಹೇಳಿದ್ಯಲ್ಲಪ್ಪ. ಇವತ್ತು ನೀನವ್ರ ಕಣ್ಣಿನ ಮಾರ್ಪಡಿಸು, ಸಂತೋಷವಾಗಿ ಕರ್ತನ ಅವನನ್ನು ಸ್ತುತಿಸುವಂತೆ, ನಿನ್ನ ನಾಮವನ್ನು ಘನಪಡಿಸುವಂತೆ ಅವನ ಕರ್ತನೆ ಮುಟ್ಟು. ನೊಂದಂತ ಹೃದಯನ ನೋಡುವಂತನು ನೀನಾಗಿದ್ಯಾ ಅಪ್ಪ. ಕಣ್ಣೀರಾಗ್ತಿರೋ ಒಂದೊಂದು ಕಣ್ಣೀರ ಹನಿಯನ್ನು ನೀನ್ ನೋಡ್ತಾ ಇದೀಯ ಸ್ವಾಮಿ. ಆ ಕಣ್ಣೀರಿಗೆ ನೀನ್ ಬದಲನ್ನ ಕೊಡ್ತೀಯ, ಅದಕ್ಕಾಗಿ ನಿನಗೆ ಸ್ತೋತ್ರ ಅಪ್ಪ. ಈ ಪ್ರಾರ್ಥನೆ, ಈ ವಾಕ್ಯ ಯಾವುದು ಸಹ ಕರ್ತನೆ ವ್ಯರ್ಥವಾಗಿ ಹೋಗಿಲ್ಲ, ಅದು ನಿನ್ನಿಂದ ಬಂದದ್ದು, ನೀನ್ ನಡೆಸ್ಕೊಡು ಸ್ವಾಮಿ ಕರ್ತನೆ. ಇವರು ಒಬ್ಬೊಬ್ಬರು ಸ್ವಾಮಿ ಕರ್ತನೆ, ಒಬ್ಬೊಬ್ಬರ ಮೂಲಕ ಸ್ವಾಮಿ ಈ ವಾಕ್ಯ ಯಾರಿಗೆ ತಲುಪಬೇಕು ಅಂತಿತ್ತು ಅವ್ರಿಗೆ ನೀನ್ ತಲುಪಿಸ್ತಾ ಇದೀಯ, ಅವ್ರ ಜೊತೆ ನೀನ್ ಮಾತಾಡ್ತಾ ಇದೀಯ, ಅದಕ್ಕಾಗಿ ನಿನಗೆ ಸ್ತೋತ್ರ ಕರ್ತನೆ. ಒಂದ್ ಚಿಕ್ಕ ಪ್ರಾರ್ಥನೆ ಕರದಲ್ಲಿ ಒಪ್ಪಿಸಿ ಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆ, ಆಮೇನ್. Praise the Lord ಎಲ್ಲರಿಗೂ.